ಹಾಯ್ ಫ್ರೆಂಡ್ಸ್, ನಾವು ಮೀಶೋದಿಂದ ಫೇಕ್ ನೇಲ್ಸ ತರಿಸಿದ್ದೀವಿ. ಯಾರಿಗೆ ನೇಲ್ಸ್ ಇರಲ್ಲ ಅವರು ಇದನ್ನು ಹಾಕೋಬೋದು. ನಾನು ನಮ್ಮ ಅಕ್ಕಂಗೆ ಹಾಕ್ತಿದ್ದೀನಿ ನೋಡಿ. ಅದರಲ್ಲಿ ಸೈಜ್ ಕೊಟ್ಟಿರ್ತಾರೆ, 5 ಥರ ಸೈಜ್ ಕೊಟ್ಟಿರ್ತಾರೆ. ಒಟ್ಟು 100 ನೇಲ್ಸ್ ಇರ್ತವೆ. ಅದ್ರ ಜೊತೆ ಒಂದು ಗ್ಲೂ ಕೊಟ್ಟಿರ್ತಾರೆ, ಅಂದರೆ ಫೆವಿಕ್ವಿಕ್ ಕೊಟ್ಟಿರ್ತಾರೆ. ಆಮೇಲೆ ಅಂಟಿಸ್ಕೊಂಡಾದ್ಮೇಲೆ ನಮ್ಗೆ ಇಷ್ಟ ಬಂದಿದ್ದ ನೇಲ್ ಪಾಲಿಷ್ ಹಾಕೋಬೋದು. ಮತ್ತು ಇದು ನನಗೆ ಆಗಲಿಲ್ಲ ಅಂದರೆ ಕೀಳ್ಬೋದು ಅಲ್ಲ, ಏನು ಆಗಲ್ಲ ನೇಲ್ಸ್ಗಳಿಗೆ. ನಮಗೆ ನೇಲ್ ಪಾಲಿಷ್ ಯಾವ ಕಲರ್ ಬೇಕು ಆ ಕಲರ್ನ ನಾವು ಹಾಕೋಬೋದು. ಮತ್ತು ಈ ಕಲರು ನನಗೆ ಬೇಡ ಅಂದರೆ ನೇಲ್ ಪಾಲಿಷ್ ರಿಮೂವಲ್ಲಿ ರಿಮೂವ್ ಮಾಡ್ಬೋದು. ಮತ್ತು ಇದ್ರ ಬೆಲೆ ಕೇವಲ 72 ರೂಪಾಯಿ ಅಷ್ಟೇ ಮೀಶೋದಲ್ಲಿ. ತುಂಬ ಚೆನ್ನಾಗಿದೆ, ತುಂಬ ಕ್ವಾಲಿಟಿ. ನಮ್ಮ ಅಕ್ಕನ ಕೈಗಂತೂ ಸೂಪರಾಗಿ ಕಾಣ್ತಿತ್ತು. ಇಂಥದ್ದೇ ಯೂಸ್ಫುಲ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.